ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ನನ್ನ ರೈತ ದೇವರುಗಳಿಗೆ ನಮಸ್ಕರಿಸುತ್ತಾ, ಏನು ಗುರ್ಲಾಪುರದಲ್ಲಿ ಒಂದು ಐತಿಹಾಸಿಕ ಚಳವಳಿಯನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ, ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಹೋರಾಟ ಇತ್ತು. ಆ ಹೋರಾಟದ ಎಲ್ಲರ ನನ್ನ ರೈತ ದೇವರುಗಳ ಇವತ್ತು ಶ್ರಮದಿಂದ, ಎಲ್ಲರ ಆಶೀರ್ವಾದ, ಎಲ್ಲರ ಬೆಂಬಲದಿಂದ ಇವತ್ತಿನ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಆಯ್ತು. ಈಗಾಗಲೇ ಕಾರ್ಖಾನೆಗಳು ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಕೊಟ್ಟಿದರು. ಇನ್ನ ಸರ್ಕಾರ ಐವತ್ತು ರೂಪಾಯಿ ಕೊಡಬೇಕಾಗಿತ್ತು. ಸರ್ಕಾರ ನಿನ್ನೆ ಮೊನ್ನೆ ದಿನ ಏನು ಐವತ್ತು ರೂಪಾಯಿ ಕೊಡಬೇಕಾಗಿತ್ತು. ಫೆಬ್ರವರಿ ಹದಿನೈದರವರೆಗೆ ಈಗಾಗಲೇ ಐವತ್ತು ರೂಪಾಯಿಯನ್ನ ಸರ್ಕಾರ ಜಮಾ ಮಾಡಿದೆ. ಅದನ್ನು ಜಿಲ್ಲಾಧಿಕಾರಿಗೆ ತಕ್ಷಣ ಶುಗರ್ ಕಮಿಷನರ್ ಆಯುಕ್ತರು ಕಳಿಸ್ತಾರೋ, ಅದು ಕೂಡ ಆ, ಆ, ಫೆಬ್ರವರಿ ಹದಿನೈದರವರೆಗೆ ಜಮಾ ಆಗ್ತೈತಿ. ಮತ್ತು ಕೂಡ ಇನ್ನೇನು ಹದಿನೈದು ಇಪ್ಪತ್ತು ದಿವಸ ಕೃಷಿ ನಡೆಯುತ್ತಿ, ಅದು ಕೂಡ ಜಮಾ ಆಗ್ತಕ್ಕಂಥದನ್ನ ಈ ರಾಜ್ಯದ ಮುಖ್ಯಮಂತ್ರಿ ಅವರು ಐವತ್ತು ರೂಪಾಯಿ ಘೋಷಣೆ ಮಾಡ್ಯಾರು. ಅದರ ಜೊತೆ ಕಾರ್ಖಾನೆಯವರು ಇನ್ನ ಐವತ್ತು ರೂಪಾಯಿ ಹಾಕಿ ಕೊಡಬೇಕಾಗೈತಿ. ಅದು ಕೂಡ ತಕ್ಷಣ ಕಾರ್ಖಾನೆ ಮಾಲೀಕರು ಕೊಡ್ತಕ್ಕಂಥದ್ದು ಪ್ರೀತಿ ಗೌರವದಿಂದ ತಾವು ಕೊಡಬೇಕು. ಅದಕ್ಕೆ ಹೋರಾಟ ಅವಶ್ಯಕತೆ ಇಲ್ಲ, ತಾವು ಒಪ್ಕೊಂಡಿರ್ತಕ್ಕಂಥದ್ದೈತಿ, ಅದನ್ನು ಕೂಡ ಕೊಡಬೇಕು ಅನ್ನುವಂಥದನ್ನ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ರಾಜ್ಯದ ಮುಖ್ಯಮಂತ್ರಿ ಅವರಿಗೂ ಕೂಡ ವಿಶೇಷವಾದ ಧನ್ಯವಾದ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ಸಕ್ಕರೆ ಸಚಿವರು ಕೂಡ ಶಿವಾನಂದ ಪಾಟೀಲ್ ಅವರಿಗೂ ಕೂಡ ಧನ್ಯವಾದವನ್ನು ಹೇಳ್ತಿ. ಮಾತಿನಂತೆ ತಾವು ನಡ್ಕೊಂಡಿದ್ದೀರಾ. ತಾವು ತಕ್ಷಣ ಇದಕ್ಕ ದಯವಿಟ್ಟು ಕಾರ್ಖಾನೆ ಮಾಲೀಕರು ಜಮಾ ಮಾಡ್ತಕ್ಕಂಥ ಕೆಲಸ ಮಾಡಬೇಕು.